Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಆಗಸ್ಟ್ 15 ಇತ್ತು. ಅವತ್ತು ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ಚಿರುನು ಕೂಡ ಬೇಗನೆ ಬಂದಿದ್ದ ಮನೆಗೆ. ಸೊ ಹಾಗಾಗಿ ನಮ್ಮ ಮನೆಯವರು ಕೂಡ ಇದ್ದಿದ್ದರಿಂದ ನಾವು ದುರ್ಗಕ್ಕೆ ಹೋಗಿದ್ವಿ. ಚಿತ್ರದುರ್ಗದಲ್ಲಿ ನಮ್ಮ ತಂಗಿ ಅಂದರೆ ಮೈದ್ನವ್ರ ಮನೆ ಇದೆ, ಅಲ್ಲಿ ಅವರು ಒಂದು ಆಫೀಸ್ನ ಓಪನ್ ಮಾಡಿದ್ದಾರೆ. ಹಾಗಾಗಿ ನಾವು ಫುಲ್ ಫ್ಯಾಮಿಲಿ ಎಲ್ಲ ಇಲ್ಲಿಗೇನೆ ಬಂದಿದ್ವಿ.
ಬಚ್ಚಿನಿ.
ಬೆಳಗ್ಗೆ ಬರೋ ಅಷ್ಟರಲ್ಲಿ ಲೇಟ್ ಆಯಿತು. ಸೊ ಅಷ್ಟೊತ್ತಿಗೆ ಎಲ್ಲರೂ ಕೂಡ ಪೂಜೆಗೆ ಅಂತ ಹೋಗಿದ್ದರು. ಇಲ್ಲಿ ಅಜ್ಜಿ ಮತ್ತು ಆಂಟಿ ಮಾತ್ರ ಇದ್ದರು. ಇವಳು ಬಂದು ನನ್ನ ತಂಗಿ ಮಗಳು ಚೆರ್ರಿ ಅಂತ.
ಚೆರ್ರಿ, ಇವಳ ಹೆಸರು ಚೆರ್ರಿ ಅಂತ, ತಂಗಿ ಮಗಳು. ಇವರು ನಮ್ಮ ಮನೆಯವರ ಅಜ್ಜಿ, ಶಾಂತ್ರಜ್ಜಿ ಅಂತ.
ಮತ್ತು ಮನೆಗೆ ಬಂದುಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಷ್ಟೊತ್ತಿಗೆ ಆಂಟಿ ಸ್ವಲ್ಪ ಟೀಗೆಲ್ಲ ಇಟ್ಟಿದ್ರು. ಟೀನೆಲ್ಲ ಕುಟ್ಕೊಂಡು ಅಷ್ಟು ಇನ್ನೇನು ಹೊರಡೋಣ, ಆಫೀಸ್ ಹತ್ರ ಪೂಜೆ ಎಲ್ಲ ಆಗಿರುತ್ತೆ ಅಂತ ಹೇಳಿಬಿಟ್ಟು ಹೊರಟ್ವಿ.
ಬೇಡ ಚೆರ್ರಿ ಗುಂಡ, ಚೆರ್ರಿ ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಅಲ್ಲಿ.
ಹೊರಟ ಮೇಲೆ 5 ನಿಮಿಷಕ್ಕೇ ನಾವು ಆಫೀಸ್ನ ರೀಚ್ ಆಗಿಬಿಟ್ವಿ. ಆಫೀಸ್ ನೇಮ್ ಬಂದು chathuradasha ventures ಅಂತ. ಇದು ನಮ್ಮ ಮೈದ್ನ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು, ಅಂದರೆ 3 ಮೆಂಬರ್ಸ್ ಸೇರಿಕೊಂಡು ಈ ಆಫೀಸ್ನ ಓಪನ್ ಮಾಡಿರೋದು. ನಾವು ಹೋಗೋ ಅಷ್ಟರಲ್ಲೇ ಪೂಜೆ ಎಲ್ಲ ಆಗಿಬಿಟ್ಟಿತ್ತು. ನಾವು ಸ್ವಲ್ಪ ತಡವಾಗಿ ಹೋದ್ವಿ. ಸೊ ಹೋದ್ರೂ ಪರವಾಗಿಲ್ಲ ಅಂತ ಹೇಳಿ ಅಕ್ಷತೆ ಕಾಳೆಲ್ಲ ಹಾಕಿ ಸ್ವಲ್ಪ ಊದಿಗಡ್ಡಿ ಎಲ್ಲ ಬೆಳಗ್ಬಿಟ್ಟು ದೇವರಿಗೆ ನಮಸ್ಕಾರ ಮಾಡಿ ಅವ್ರಿಗೂ ಕೂಡ ಆಲ್ the best ಹೇಳಿ ಇನ್ನೇನು ಫ್ಯಾಮಿಲಿ ಫೋಟೋಗ್ರಾಫರ್ನೂ ಕೂಡ ಕರೆಸಿದ್ರು. ಸೊ ಹಾಗಾಗಿ ಫೋಟೋನೆಲ್ಲ ತೆಗೆಸ್ಕೊಂಡ್ವಿ. ಇದನ್ನೆಲ್ಲ ಮಾಡಿ ಆದಮೇಲೆ ಇನ್ನೇನು ತುಂಬ ಜನ ಅವರು ಅಲ್ಲಿರೋರೆಲ್ಲ ಬಂದಿದ್ರಲ್ವ, ಅವ್ರ ಫ್ರೆಂಡ್ಸ್ ಇರ್ಬೋದು, ಅವ್ರ ಕೊಲೀಗ್ಸ್ ಇರ್ಬೋದು, ತುಂಬ ಜನ ಬಂದಿದ್ದರು. ಮತ್ತು ಈ ಪ್ಲ್ಯಾನ್ ಇಷ್ಟಪಟ್ಟು ಯಾರ್ಯಾರು ಅದನ್ನು ಅಪ್ಲಿಕೇಶನೆಲ್ಲ ಹಾಕ್ಸಿರ್ತಾರೆ ಅಂದರೆ 13 ತಿಂಗಳನ್ನ ಇದು ದುಡ್ಡು ಕಟ್ಕೊಳ್ತಾ ಹೋಗಬೇಕು. ನಮಗೆ ಇಷ್ಟ ಇದೆ ಅಂತಂದರೆ ಸಾವಿರ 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 ಕಟ್ಕೊತ ಹೋದ್ಮೇಲೆ ಲಕ್ಕಿ ಡಿಪ್ ಅಂತ ಇರುತ್ತೆ. ಒಂದು ತಿಂಗಳಿಗೆ ಒಂದು ಸತಿ ಲಕ್ಕಿ ಡಿಪ್ನ ಎತ್ತುತ್ತಾರೆ. ಅದರಲ್ಲಿ ನಮಗೆ ಯಾವುದು ಬರುತ್ತೆ, ಮಿಕ್ಸಿ ಇರ್ಬೋದು ಅಥವಾ ಬೇರೆ ಏನಾದರೂ ನೆಸೆಸಿಟಿ ಇರುವಂಥದ್ದು, ಕಿಚನ್ ನೆಸೆಸರೀಸ್ ಇರ್ಬೋದು, ಏನಾದರೂ ಒಂದು ಬಂದೇ ಬರುತ್ತೆ. ಇವಾಗ ಲಕ್ಕಿ ಡಿಪ್ ಆಗಲಿಲ್ಲ ಅಂತಂದ್ರೂ 13 ತಿಂಗಳು 1000 ಕಟ್ಕೊಂಡು ಹೋಗಿರ್ತಾರಲ್ಲ, ಅವ್ರಿಗೂ ಕೂಡ 13,000 ಕೊನೆಗಂತೂ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಲಕ್ಕಿ ಡಿಪ್ ಬಂದರೆ 13,000 ಜೊತೆಗೆ ಒಂದು ಲಕ್ಕಿ ಡಿಪ್ಪಲ್ಲಿ ಆಫರ್ ಏನು ಬಂದಿರುತ್ತೋ ಆ ಒಂದು ಆಫರ್ ಕೂಡ ಸಿಗುತ್ತೆ ಅವರಿಗೆ. ಸೊ ಈ ಥರ ಪ್ಲ್ಯಾನ್ ಇರುತ್ತೆ ಇದು. ಅದನ್ನು ಕೂಡ ಲೈವಲ್ಲಿ ನಾನು ತೋರಿಸಿದ್ದೀನಿ. ಇಲ್ಲಿಗೆ ಇನ್ನೇನು ಬಂದಾದಮೇಲೆ ನಾನು ಇಲ್ಲಿ ತೋರಿಸ್ತಾ ಇರೋದು ಅಲ್ಲಿ ರಿಜಿಸ್ಟ್ರೇಷನ್ ಅಂದರೆ ಇದು ಲೀಗಲ್ಲಾಗಿ ರಿಜಿಸ್ಟ್ರೇಷನ್ ಆಗಿರುವಂತಹ ಕಂಪ್ನಿ, ಲೀಗಲ್ಲಾಗಿ ಪಡ್ಕೊಂಡಿರುವಂತಹ ಸರ್ಟಿಫಿಕೇಟ್ನ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಡೌಟ್ ಇರುತ್ತೆ ಅಲ್ವಾ, ಈಗ ಡೌಟು ಕ್ಲಿಯರಿಫೈ ಆಗಬೇಕು ಅಂತಲೇ ನಾನಿಲ್ಲಿ ಸರ್ಟಿಫಿಕೇ ಆಗಿರೋದನ್ನು ನಾನು ತೋರಿಸ್ತಾ ಇರೋದು. ಇದು ಲೀಗಲಾಗಿ ಅಪ್ರೂವ್ ಆಗಿರುವಂತಹ ಒಂದು ಆಫೀಸ್ ಅಂತಲೇ ಹೇಳ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಇಷ್ಟ ಇತ್ತು, ನಿಮಗೇನಾದರೂ ಈ ಥರದ್ರಲ್ಲಿ ಪ್ಲ್ಯಾನಿಗೆ ಜಾಯ್ನ್ ಆಗಬೇಕು ಅಂತ ಇತ್ತು ಅಂತಂದರೆ ನೀವು ಕೂಡ ಜಾಯ್ನ್ ಆಗ್ಬೋದು. ತಿಂಗಳ ತಿಂಗಳ 1000 ರೂಪಾಯಿ ಕಟ್ಕೊಂಡು ಹೋಗೋದು ಅಷ್ಟೇ. ಇನ್ನೇನು ಆಫೀಸಲ್ಲೇ ಊಟದ ವ್ಯವಸ್ಥೆ ಕೂಡ ಇತ್ತು. ವಾಂಗಿಬಾತ್ ಮತ್ತು ಸ್ವಲ್ಪ ಸ್ವೀಟ್ ಎಲ್ಲ ಮಾಡಿಸಿದ್ರು.
ತುಂಬ ಜನ ಬಂದಿದ್ದರು. ಅಂದರೆ ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ತುಂಬ ಜನನೇ ಬಂದು ಬಂದು ವಿಶ್ ಮಾಡಿ ಅವರಿಗೆಲ್ಲ, ಮತ್ತು ಯಾರ್ಯಾರಿಗೆ ಅಪ್ಲಿಕೇಶನ್ ಹಾಕಬೇಕೋ ಇದಕ್ಕೆಲ್ಲ ಅಪ್ಲೈ ಮಾಡಿಬಿಟ್ಟು ಹೊರಟು ನಾವು ಬಂದ್ವಿ ಮನೆಗೆ. ಮನೆಗೆ ಬಂದಮೇಲೆ ಇನ್ನೇನು ನಮ್ಮ ಅತ್ತೆ ಮಾವ ಎಲ್ಲರೂ ಬಂದಿದ್ದರು. ಸೊ ಅವರು ಊರಿಗೆಲ್ಲ ಹೋಗಬೇಕು ಅಂತ ಇದ್ದರು. ಅವರು ಕೂಡ ನಮ್ಮ ಜೊತೆನೇ ಬರಲಿಕ್ಕೆ ಅಂತ ಹೊರಟರು. ನಾವು ಎಲ್ರಿಗೂ ಒಟ್ಟಿಗೆ ಬಂದ್ವಿ ಊರಿಗೆ. ಬಂದಾದಮೇಲೆ ಇನ್ನೇನು ಆವತ್ತು ನಮ್ಮ ಮಾರನೇ ದಿನ ಅಂದರೆ ಫ್ರೈಡೇ ಅಲ್ವಾ, ಸೊ varamahalakshmi habba ಇರುತ್ತೆ. ಸೊ ಹಾಗಾಗಿ ಬೇಗನೆ ಹೋಗ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಬೇಗನೆ ಬಂದುಬಿಟ್ವಿ. ನೆಕ್ಸ್ಟು ನಾವು ಸಂಜೆ ಇನ್ನೇನೋ ಊಟ ಎಲ್ಲ ಬೇಗನೆ ಮುಗಿಸ್ಕೊಂಡು ಆದ್ರೂ 11:30 ಆಗೇ ಬಿಡ್ತು ನೋಡಿ. ನಮ್ಮ ಖುಷಿನ ಮಲಗ್ಸೋಕ್ಕೆ 11 ಗಂಟೆ ಆಗೇ ಬಿಡ್ತು. ಅವ್ನು ಮಲಗಿದ್ದ ಆದಮೇಲೆ ನಮ್ಮನೆಯವರು ಕೂಡ ಪಾಪ ಎಲ್ಲ ಕ್ಲೀನ್ ಮಾಡಿ ವರಮಹಾಲಕ್ಷ್ಮಿ ಕೂರಿಸ್ಲಿಕ್ಕೆ ಅಂತ ಟೇಬಲೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಕೂಡ ಕೋಣೆ ಎಲ್ಲ ಬೇಗ ಬೇಗನೆ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಕಸ ಗುಡಿಸಿ ನೆಲ ಒರೆಸ್ಕೊಂಡು ಆಮೇಲೆ ರೆಡಿ ಮಾಡ್ಕೊಂಡ್ವಿ. ಈ ರೀತಿ ಟೇಬಲೆಲ್ಲ ರೆಡಿ ಮಾಡಿಕೊಂಡು ಮೇಲ್ಗಡೆ ವೈಟ್ ಬಟ್ಟೆ ಎಲ್ಲ ಹಾಸಿ ತೋರಣ ಬೇರೆ ಕಟ್ತೀನಿ ಅಂತ ತೋರಣ ಎಲ್ಲ ಕಟ್ಟಿ ಚೆನ್ನಾಗಿ ಹೆಲ್ಪ್ ಮಾಡಿ ಕೊಟ್ಟರು ನನಗೆ ನಮ್ಮ ಮನೆಯವರು. ತುಂಬ ಖುಷಿಯಾಯಿತು ಈ ಸತಿ ಅಂತೂ. ಕೋಣೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಸ್ಟವ್ನೆಲ್ಲ ಒರೆಸ್ಬಿಟ್ಟು ಅಲ್ಲಿಗೆ ಒಂದು ಪೂಜೆನ ಹಾಕ್ಬಿಡ್ಬೇಕು. ಯಾಕಂದರೆ ನೈವೇದ್ಯಕ್ಕೆ ಮಾಡ್ತಾ ಇರೋದಕ್ಕೋಸ್ಕರ ನಾನು ಇಲ್ಲಿ ಸ್ಟವ್ನೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ನೈವೇದ್ಯಕ್ಕೆ ಅಂತ ಫಸ್ಟ್ ನಾನು ಬೇಳೆ ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಒಂದೂವರೆ ಲೋಟ ಹಾಕ್ಕೊಂಡಿದ್ದೆ ಅಷ್ಟೇ, ಯಾಕಂದರೆ ಇದ್ದಿದ್ದು 4 ಜನ. ಹೋಳಿಗೆ ಮಾಡಲಿಕ್ಕೆ ಅಂತ ನಾನು ತೊಟ್ಟು ಹೋಳಿಗೆ ಮಾಡ್ತಾಯಿದ್ದೀನಿ ತೊಗರಿಬೇಳೆದು. ಸೊ ಅದಕ್ಕೋಸ್ಕರ ಫಸ್ಟಿಗೆ ನಾನು ಬೇಳೆನ ಹಾಕ್ಕೊಂಡ್ಬಿಟ್ಟೆ. ನಾನು ಈಗ ಬೇಳೆ ಹಾಕಿದಾಗಲೇ ಆಲ್ರೆಡಿ 1 ಗಂಟೆ ಆಗಿತ್ತು. ನಮ್ಮ ಮನೆಯವರು ಈಗಲಿಂದನೇ ಸ್ಟಾರ್ಟ್ ಮಾಡ್ತೀಯಾ ಅಂತಿದ್ರು. ಆದರೆ ಏನು ಮಾಡೋದು, ಮತ್ತೆ ಮಗ ಪಾಪು ಇದ್ದ ಅಂತಂದರೆ ಹಗ್ಲಗ್ಲ ಹೋಗ್ತಾ ಇರಬೇಕು ಅವನ ಹತ್ರ. ಸ್ವಲ್ಪ ಅವ್ನು ಸಮಾಧಾನ ಮಾಡಿಬಿಟ್ಟು ಅವ್ನು ಮಲಗಿಸ್ಬಿಟ್ಟು ಮತ್ತೆ ಬರಲಿಕ್ಕೆ ಮತ್ತೆ ಟೈಮ್ ಆಗ್ತಿತ್ತು. ಸೊ ನಾನು ಈಗಲಿಂದನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು 1 ಗಂಟೆಯಿಂದನೇ ನಾನು ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಿಜ ಹೇಳಬೇಕು ಅಂತಂದರೆ ಆವತ್ತಿನ ದಿನ ಅಂದರೆ ಫ್ರೈಡೇ ಬೆಳಗ್ಗೆ ಪೂಜೆ ಮಾಡಬೇಕು, 5 ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡಬೇಕು ಅಂತ ಮೊದಲೇ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೆ. ಆದ್ರೂ ನಂದು ಪೂಜೆ ಮಾಡೋದು 6 ಗಂಟೆ ಆಗೇ ಬಿಡ್ತು. ಸೊ ಏನು ಮಾಡೋಕ್ಕಾಗಲ್ಲ, ಮನೇಲಿ ಮಕ್ಕಳಿದ್ರೆ ಟೈಮು ಬೇಗ ಬೇಗನೆ ಓಡ್ತಾ ಇರುತ್ತೆ, ಕೆಲಸನೂ ಕೂಡ ನಿಧಾನ ಆಗಿರುತ್ತೆ ಅಲ್ವಾ. ಹಾಕಿದ ತಕ್ಷಣ ನಾನು ನೆಕ್ಸ್ಟ್ ಮಾಡಿದ್ದೆ ಕಣಕ ಕಲಿಸ್ಕೊತಾ ಇದ್ದೀನಿ. ಕಣಕನ ಪ್ರಿಪೇರ್ ಮಾಡ್ಕೊಳ್ಬೇಕು ಅಂತ ಸ್ವಲ್ಪ ಮೈದೆ ಹಿಟ್ಟು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ನಾದ್ಕೊಂಡಾದಮೇಲೆ ಲಾಸ್ಟಿಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಇನ್ನೊಂದು ಸತಿ ನಾದ್ಬಿಟ್ಟು ಆ ತಟ್ಟೆನ ಮುಚ್ಚಿಟ್ಬಿಟ್ರೆ ಇಲ್ಲಿ ಕಣಕ ಕೂಡ ನೆನ್ಕೊಳ್ಳುತ್ತೆ ಅಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಬೇಳೆ ಹಾಕಿದ್ನಲ್ಲ ಅದು ಕೂಡ ಬೇಯ್ತಾ ಇತ್ತು. ಅಥವಾ ಆಮೇಲೆ ನಂತರ ನೋಡ್ತಾನೆ ಇದ್ದೆ, ಚೆಕ್ ಮಾಡ್ತಾನೆ ಇದ್ದೆ ಬೇಳೆ ಬೆಂದಿದೆಯಾ ಇಲ್ವಾ ಅಂತ. ಇಷ್ಟು ನಾನು ಹೋಳಿಗೆ ಸಾರು ಕಟ್ಟಿನ ಸಾರು ಮಾಡಲಿಕ್ಕೆ ಅಂತ ಹೇಳಿ ಪುಡಿ ಮಾಡ್ಕೊಳ್ಳೋಣ ಅಂತ ಫಸ್ಟು ಇಲ್ಲಿ ಕೊತ್ತಂಬರಿ ಮತ್ತು ಒಂದೂವರೆ ಸ್ಪೂನಷ್ಟು ಕೊತ್ತಂಬರಿನ ತೊಗೊಂಡು 2 ಸ್ಪೂನಷ್ಟು ಜೀರಿಗೆ ತೊಗೊಂಡು 4 ಮೆಣಸು, ಸ್ವಲ್ಪ ಚಕ್ಕೆ, 3 ಲವಂಗ, 1 ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮಮ್ಮ ಹೇಳ್ಕೊಟ್ಟಿರೋಂಥ ರೀತಿಲಿ ನಾನು ಮಾಡ್ತಾ ಇರೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಒಬ್ಬಟ್ಟಿನ ಸಾರನ್ನ.
ಒಂದೊಂದು ಒಂದೊಂದು ಥರ ಟೇಸ್ಟ್ ಇರುತ್ತೆ. ಕೆಲವರು ಹಾಗೆ ಟೊಮೊಟೊ ಎಲ್ಲ ಹಾಕ್ತಾರೆ, ನನಗೆ ಅದು ಇಷ್ಟ ಆಗಲ್ಲ. ಹುಣಸೆ ಹಣ್ಣಿಂದು ಹಾಕಿದ್ರೇ ಚೆಂದ ಇದು. ಸ್ವಲ್ಪ ಜೊತೆಗೆ ನಾನು ಮೆಂತೆನೂ ಹಾಕ್ಕೊಂಡು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನೆಲ್ಲ ಆರಿದ್ಮೇಲೆ ಈರುಳ್ಳಿ ಬೆಳ್ಳುಳ್ಳಿನೂ ಕೂಡ ಬೆಳ್ಳುಳ್ಳಿ ಹೆಸರನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಫಸ್ಟು ಡ್ರೈ ರೋಸ್ಟಾಗಿ ಮಾಡ್ಕೊಳ್ತೀನಿ. ಬೇಕು ಅಂದರೆ ಸ್ವಲ್ಪ ಎಣ್ಣೆನೂ ಹಾಕ್ಕೊಳ್ಬೋದು, ಬಟ್ ನಾನು ಇಲ್ಲಿ ಎಣ್ಣೆ ಹಾಕಿಲ್ಲ, ಹಾಗೇ ಡ್ರೈ ರೋಸ್ಟ್ ಮಾಡಿಕೊಂಡು. ಎಲ್ಲಾಗಿ ನಮ್ಮ ಮನೇಲಿ ಹೋಳಿಗೆ ಕಟ್ಟಿನ ಸಾರೆಲ್ಲ ಮಾಡುವಾಗ ಕೊಬ್ಬರಿ ಮತ್ತು ಕಾಯಿ ಎರಡನ್ನೂ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಬಟ್ ಏನು ಅಂದರೆ ಈ ಸತಿ ಸ್ವಲ್ಪ ಕಾಯಿ ಮಾತ್ರ ಹಾಕಿದ್ದೀನಿ, ಕೊಬ್ಬರಿನ ಹಾಕೋಕ್ಕೆ ಹೋಗಲಿಲ್ಲ. ಯಾಕೋ ಬೇಡ ಈ ಸತಿ ಬರೀ ಕಾಯಿ ಹಾಕೋಣ ಅಂತ ಅನ್ನಿಸ್ತು. ಕಾಯಿನ ಕೂಡ ತುರ್ಕೊಂಡು ಇಟ್ಕೊಂಡೆ. ನೆಕ್ಸ್ಟ್ ಬಂದು ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡಿಕೊಂಡೆ. ಈ ಸಾಂಬಾರಿಗೆ ನಾನು ಮಸಾಲೆ ರುಬ್ಕೊಳ್ಳಿಕ್ಕೆ ಫಸ್ಟು ನಾನಿಲ್ಲಿ ಒಗ್ಗರಣೆ ಹಾಕ್ಕೊಂಡು ಅದರಲ್ಲಿ ಇರುವಂತಹ ಮೆಣಸಿನ್ಕಾಯಿನ ಕೂಡ ಹಾಕ್ಕೊಳ್ತೀನಿ. ಅಂತಂದರೆ ಫಸ್ಟು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು ಸಾಸಿವೆ ಜೀರಿಗೆ ಎಲ್ಲ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಕರಿಬೇವಿನ ಸೊಪ್ಪನ್ನು ಒಗ್ಗರಣೆ ಒಳಗಡೆ ಹಾಕಿ ಚೆನ್ನಾಗಿ ಮಾಗಿಸ್ಕೊಳ್ತೀನಿ. ಈ ರೀತಿ ಒಂದು 4ರಿಂದ 5 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಇಲ್ಲಿ ಮೆಣಸನ್ನ ಕೂಡ ಹುರ್ಕೊಂಡು ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪನೇ ಉಪ್ಪು ಹಾಕ್ಕೊಂಡು ಹುಣಸೆ ಹಣ್ಣನ್ನು ಮುಂಚೆನೇ ನೆನೆ ಹಾಕಿ ಇಟ್ಟಿದ್ದೆ ನಾನು, ಅದನ್ನು ಕೂಡ ಚೆನ್ನಾಗಿ ಕಿವುಚ್ಬಿಟ್ಟು ಆ ರಸ ಎಲ್ಲ ತೆಗೆದ್ಬಿಟ್ಟು ಆ ಒಗ್ಗರಣೆ ಒಳಗಡೆ ಹಾಕ್ಬಿಟ್ಟು ಸ್ವಲ್ಪ ಒಂದು ಕುದಿ ಬರೋವರೆಗೂ ಕುದಿಸಿದ್ದಾದಮೇಲೆ ಈ ಮಸಾಲೆ ರುಬ್ಕೊಳ್ಳಿಕ್ಕೆ ಇಲ್ಲಿರುವಂತಹ ಹುಣಸೆಹಣ್ಣಲ್ಲಿ ಬೆಂದಿರುವಂತಹ ಮೆಣಸಿನ್ಕಾಯಿನ ನಾನು ಹಾಕ್ಕೊಳ್ತೀನಿ. ಈ ರೀತಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು. ಆ್ಯಕ್ಚುಲಿ ಈ ಯಾವತ್ತೂ ಕೂಡ ನಾನು ಮಾಡಿರುವಂಥ ಹೋಳಿಗೆ ಸಾರು ಅಪರೂಪ ತುಂಬ ಖಾರ ಆಗಿದೆ ಅಥವಾ ಈ ಥರ ಟೇಸ್ಟ್ ಚೇಂಜ್ ಆಗಿದೆ ಅಂತ ಹೇಳಿರೋದು. ಬಟ್ ಯಾವಾಗಲೂ ಕೂಡ 90% ಹೋಳಿಗೆ ಸಾರು ತುಂಬ ಚೆನ್ನಾಗಿ ಬಂದಿರುತ್ತೆ. ಅದಕ್ಕಾಗಿ ನಾನು ಈ ಟ್ರಿಕ್ಸ್ನ ಫಾಲೋ ಮಾಡ್ತೀನಿ. ಏನಂದರೆ ಒಗ್ಗರಣೆ ಹಾಕಿದ್ಮೇಲೆ ಒಣಮೆಣ್ಸಿನ್ಕಾಯಿನ ಅದರಿಂದ ತೆಕ್ಕೊಂಡು ಇದಕ್ಕೆ ಹಾಕೋಬೇಕಷ್ಟೇ, ರುಬ್ಲಿಕ್ಕೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಇಲ್ಲಿ ಸ್ವಲ್ಪ ಕಾಯಿ ತುರಿ ಮತ್ತು ಪುಡಿ ಮಾಡ್ಕೊಳ್ಳಿಕ್ಕೆ ಅಂತ ಎಲ್ಲ ಇಟ್ಕೊಂಡಿದ್ನಲ್ಲ ಕೊತ್ತಂಬರಿ ಜೀರಿಗೆ ಅದನ್ನೆಲ್ಲ ಹಾಕ್ಕೊಂಡು ಕೊತ್ತಂಬರಿನ ಲಾಸ್ಟಿಗೆ ಹಾಕ್ಕೊಂಡು ಒಂದು ಸತಿ ರುಬ್ಕೊಳ್ತೀನಿ. ಇಲ್ಲಿ ಕಟ್ಟು ಹೋಳ್ಗೆನ ಮಾಡಲಿಕ್ಕೆ ಬೇಳೆನ ಕಟ್ಟು ಇರುತ್ತಲ್ಲ, ಬೇಳೆ ಕಟ್ಟು, ಆ ಕಟ್ಟನ್ನೇ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಅದಕ್ಕೆ ನೀರು ಬೇಕು ಅಂತಂದರೆ ನೀರನ್ನೇ ಹಾಕ್ಕೊಳ್ಬೋದು. ನೆಕ್ಸ್ಟು ತರಿ ತರಿಯಾಗಿ ರುಬ್ಬಿದ ಮೇಲೆ ನಾನು ಸ್ವಲ್ಪ ಬೇಳೆನೂ ಕೂಡ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ನೆಕ್ಸ್ಟು ನುಣ್ಣಗೆ ರುಬ್ಕೊಂಡೆ. ಇಲ್ಲಿ ಹೋಳಿಗೆ ಕಟ್ಟಿಗೆ ಮಸಾಲೆ ಅಂತೂ ರೆಡಿ ಆಯಿತು. ಮಸಾಲೆ ಎಲ್ಲ ರೆಡಿ ಆದಮೇಲೆ ಆ ಒಗ್ಗರಣೆ ಕೂಡ ಹಾಕಿದ್ದೆ ಅಲ್ವಾ, ಸೊ ಒಗ್ಗರಣೆಗೆ ಫಸ್ಟು ನಾನು ಕಟ್ಟನ್ನೆಲ್ಲ ಬಸ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ಇರುವಂತಹ ಒಂದು ಜಾಲರಿ ರೀತಿ ಇರುವಂತಹ ಪಾತ್ರೆನಲ್ಲಿ ಇಟ್ಕೊಂಡು ಆ ಬೇಳೆನೆಲ್ಲ ಬೇರೆ ಕಡೆ ತೆಗೆದು ಕಟ್ಟನ್ನೆಲ್ಲ ಒಗ್ಗರಣೆ ಹಾಕಿರುವಂಥ ಪಾತ್ರೆಗೆ ಬಸ್ಕೊಂಡ್ಬಿಟ್ಟು ರುಬ್ಕೊಂಡಿದ್ನಂತಲ್ಲ ಮಿಶ್ರಣ ಮಸಾಲೆದು ಅದನ್ನು ಕೂಡ ಇದನ್ನು ಹಾಕ್ಬಿಟ್ಟು ಒಂದು ಚೆನ್ನಾಗಿ ಕುದಿಸ್ಬಿಟ್ಟೆ. ಇಲ್ಲಿ ಹೋಳಿಗೆ ಸಾರು ಕೂಡ ರೆಡಿ ಆಗ್ತಾಯಿತ್ತು. ಪಕ್ಕದಲ್ಲಿ ಬೇಳೆನೂ ಕೂಡ ಇಟ್ಟಿದ್ದೆ. ಆ ಬೇಳೆಗೆ ಇನ್ನೇನು ಬೆಲ್ಲ ಮತ್ತು ಕಾಯಿ ಕೂಡ ಹಾಕಬೇಕಾಗಿತ್ತು. ಹಾಗೆ ನಾನು ಬೇಳೆನ ತೊಗೊಂಡಾಗ್ಲೇ ಬೆಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಲ್ಲ ಏನಂತಂದರೆ ಇದನ್ನು ಕರಗಿಸೋ ಅವಶ್ಯಕತೆ ಇರಲಿಲ್ಲ. ಬೆಲ್ಲ ತುಂಬ ಚೆನ್ನಾಗಿರುವಂಥ ಬೆಲ್ಲ ತಂದಿದ್ರು ಈ ಸತಿ. ಹಾಗಾಗಿ ನಾನು ಬೇಳೆಗೆ ಹಾಗೇ ಹಾಕ್ಕೊಂಡು ಕುದಿಸೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ. ಇಲ್ಲಿ ನಾನು 1.5 ಲೋಟ ಅಷ್ಟು ಬೇಳೆ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೋಸ್ಕರ 1.5 ಲೋಟದಷ್ಟು ಬೆಲ್ಲನ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ನಾನು ಕಾಯಿ ಹಾಕ್ಕೊಳ್ತೀನಿ. ಯಾವಾಗಲೂ ಕೂಡ ಬೇಳೆನ ಬೇಯಿಸುವಾಗಲೇ, ಬೆಲ್ಲ ಜೊತೆಗೆ ಬೇಯಿಸುವಾಗಲೇ ಕಾಯಿನ ಹಾಕ್ಕೊಂಡ್ರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಮನೆಯಲ್ಲಿ, ಅದನ್ನು ಕೂಡ ಹಾಕ್ಕೊಂಡು ಒಂದು 4ರಿಂದ 5 ಕಾಳು ಅಷ್ಟು, ಅಂದರೆ ದೊಡ್ಡುಪ್ಪು ಇರುತ್ತಲ್ಲ, ಐದು ಕಾಳು ಅಷ್ಟು ದೊಡ್ಡುಪ್ಪು, ಕಲ್ಲುಪ್ಪು, ಅದನ್ನು ಸ್ವಲ್ಪ ಹಾಕೋಬೇಕು. ಉಪ್ಪು ಇಲ್ಲದೆ ಇರುವಂತಹ ಅಡುಗೆ ರುಚಿನೇ ಇರಲ್ಲ. ನಾವು ಸ್ವೀಟೇ ಮಾಡಲಿ ಖಾರನೇ ಮಾಡಲಿ, ಸ್ವೀಟಿಗೂ ಕೂಡ ಒಂದು ಸ್ವಲ್ಪನಾದರೂ ಒಂದು 4 ಕಲ್ಲಷ್ಟಾದರೂ ಕಲ್ಲುಪ್ಪನ್ನ ನಾವು ಹಾಕಲೇಬೇಕು. ಆಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಸ್ವೀಟು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಬೇಳೆ ಕೂಡ ಬೇಯ್ತಾ ಇತ್ತು. ಬೆಲ್ಲ ಹಾಕಿದ್ದು ಚೆನ್ನಾಗಿ ಕರಗ್ಬಿಟ್ಟು ಅದೇ ನೀರಲ್ಲಿ ಅದು ಕರ್ಗೋಗುತ್ತೆ. ಬೇಡ ಇಲ್ಲ ಇನ್ನೂ ಬೇಕು, ಗಟ್ಟಿ ಆಗಿಬಿಡುತ್ತೆ ಅಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಬೋದು. ನಾನಿಲ್ಲಿ ಕಟ್ಟಿನ ರಸನೇ ಸ್ವಲ್ಪ ಹಾಕ್ಕೊಂಡೆ, ಯಾಕೋ ಇನ್ನೂ ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೊಂದು ಸತಿ ನೀರು ಹಾಕ್ಕೊಂಡೆ. ಯಾಕಂದರೆ ಕಟ್ಟೆಲ್ಲ ಆಲ್ರೆಡಿ ಸಾಂಬಾರಿಗೆ ಹಾಕ್ಬಿಟ್ಟಿದ್ನಲ್ಲ, ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಬೇಳೆನೂ ಕೂಡ ಬೆಲ್ಲ ಕರಗಲಿ ಅಂತ ಹೇಳಿ ಚೆನ್ನಾಗಿ ಮಾಗಿಸ್ತಾ ಇದ್ದೀನಿ. ಬೇಳೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದೆ ಅಂತ, ಬೇಳೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿತ್ತು. ನೆಕ್ಸ್ಟ್ ಇಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ. ನಿಂಬೆಹಣ್ಣಿನ ಚಿತ್ರಾನ್ನನೂ ಕೂಡ ಮಾಡಿಕೊಂಡೆ. ಏನೇ ಅನ್ನಿ, ಲಕ್ಷ್ಮಿ ವರಮಹಾಲಕ್ಷ್ಮಿಗೆ ಎಲ್ಲ ಥರ ಅಡುಗೆಗಳು ಅಂತಂದರೆ ತುಂಬ ಇಷ್ಟ ಅಂತ. ಸ್ವೀಟ್ ಇರ್ಬೋದು, ಖಾರ ಇರ್ಬೋದು, ಹುಳಿ ಇರ್ಬೋದು, ಲಕ್ಷ್ಮಿಗೆ ಮಹಾಲಕ್ಷ್ಮಿಗೆ ತುಂಬ ಪ್ರಿಯ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಲ್ಲದನ್ನು ಹುಳಿನೂ ಇರಬೇಕು, ಉಪ್ಪು ಇರಬೇಕು, ಖಾರನೂ ಇರಬೇಕು. ಈ ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ, ಚಿತ್ರಾನ್ನ ಒಗ್ಗರಣೆಗೆ ಹಾಕಿದ್ಮೇಲೆ ಇದನ್ನು ನಮ್ಮ ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಕೋಸಂಬರಿಗೆ ಹಸಿಮೆಣ್ಸಿನ್ಕಾಯಿನ ಸಿಡಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದು ಕೋಸಂಬರಿನೂ ಆಯಿತು, ಇಲ್ಲಿ ಒಗ್ಗರಣೆನೂ ಆಯಿತು, ನಿಂಬೆ ಹುಳಿ ಚಿತ್ರಾನ್ನಕ್ಕೆ ಒಗ್ಗರಣೆನೂ ಆಯಿತು. ನೆಕ್ಸ್ಟು ನಾನು ಚಿಗಣಿ ಮಾಡ್ಕೊಳ್ಳೋಣ ಅಂತ, ನಿಮಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ನಾವು ಲಕ್ಷ್ಮಿ ಕೂರಿಸಿದಾಗ ಗೌರಿ ಹಬ್ಬದಲ್ಲಿ ಅಥವಾ ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮಿ ಕೂರಿಸಿದಾಗ ಮತ್ತು ಗೌರಿ ಹಬ್ಬದಲ್ಲಿ ಗೌರಮ್ಮ ಕೂರಿಸ್ತೀವಲ್ಲ, ಆವಾಗ ನಾಗರ ಮಾಡಬೇಕಾದ್ರೆ ಯಾವಾಗಲೂ ಕೂಡ ನಾವು ಇಲ್ಲಿ ಚಿಗಣಿ ಮಾಡ್ಕೊಳೋದು ರೂಢಿ ಅಲ್ವಾ. ಸೊ ಇಲ್ಲಿ ವರಮಹಾಲಕ್ಷ್ಮಿಗೂ ಕೂಡ ಚಿಗಣಿ ಮತ್ತು ತಂಬಿಟ್ಟನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಚಿಗಣಿ ಈ ಥರ ಎಳ್ಳನ್ನೆಲ್ಲ ಹುರ್ಕೊಂಡು ಸ್ವಲ್ಪ ಬೆಲ್ಲ ಮತ್ತು ಎಳ್ಳನ್ನು ಮಿಕ್ಸಿಗೆ ಬಿಸಿ ಇರುವಾಗಲೇ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡೆ. ಈ ರೀತಿ ಉಂಡೆಗಳನ್ನು ಉಂಡೆನಾರು ಕಟ್ಕೋಬೋದು ಅಥವಾ ಈ ರೀತಿ ಮಿದಿಕೆನಾರು ಮಾಡಿ ಇಡ್ಬೋದು. ನಾನೊಂದು 8 ಅಷ್ಟಲಕ್ಷ್ಮಿಯರು ಅಂತ ಹೇಳ್ಬಿಟ್ಟು 8 ಚಿಗಣಿಗಳನ್ನ ಮಾಡಿಕೊಂಡು ಇಟ್ಕೊಂಡೆ. ಏನು ಅಷ್ಟೊತ್ತಿಗೆ ಇನ್ನೇನು ಹೋಳಿಗೆ ಸಾರು, ಹೂರಣ ರುಬ್ಬಿದ್ದಾಗಿತ್ತು, ಅನ್ನಕ್ಕೆ ಆಗಿತ್ತು, ಕೋಸಂಬರಿ ಆಗಿತ್ತು, ಮತ್ತು ಪಲ್ಯ ಮಾಡಲಿಕ್ಕಾಗಲಿಲ್ಲ. ಚಕ್ಲಿ ಮಾಡೋಣ ಅಂದ್ಕೊಂಡೆ, ಅದು ಕೂಡ ಆಗಲೇ ಇಲ್ಲ. ಯಾಕಂದರೆ ಮಾಡೋದಿದ್ದರೆ ನಾನು ಗುರುವಾರ ಮಾಡ್ಕೋಬೇಕಾಗಿತ್ತು. ಸೊ ಗುರುವಾರ ಒಂದು ಸ್ಪೆಷಲ್ ಇವೆಂಟಿಗೆ ಹೋಗಿದ್ರಿಂದ ನಾವೇನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ನೈಟ್ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನಪಟ್ಟು ಹೋಳಿಗೆ, ಅನ್ನ, ಸಾಂಬಾರು, ಕೋಸಂಬರಿ, ಹಪ್ಪಳ ಮತ್ತು ಇನ್ನೇನೋ ಉಪ್ಪಿನಕಾಯಿ ಎಲ್ಲ ರೆಡಿ ಇತ್ತು. ಜೊತೆಗೆ ಚಿತ್ರಾನ್ನ, ಜೊತೆಗೆ ತಂಬಿಟ್ಟು, ಸ್ವಲ್ಪ ಸಜ್ಜಿಗೆ ಮಾಡಿ, ಸ್ವಲ್ಪ ಚಿಗಣಿ ಎಲ್ಲ ಮಾಡಿಕೊಂಡು ಅದಕ್ಕೆ ಎಡೆಗೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಅಷ್ಟೊತ್ತಿಗೆ 4 ಗಂಟೆ ಹಾಗೇ ಬಿಟ್ಟಿರ್ತು. ಟೈಮು ಎಷ್ಟು ಬೇಗ ಓಡ್ತು ಅಂತಂದರೆ 4 ಗಂಟೆ ಹೇಗಾಯಿತು ಅಂತಲೇ ಗೊತ್ತಾಗಿರಲಿಲ್ಲ. ನಾನು ವೀಡಿಯೋ ಮಾಡ್ಕೊತಿದ್ರಿಂದ ಟೈಮ್ ಹೋಗೋದು ಗೊತ್ತೇ ಆಗಲಿಲ್ಲ. ಆಮೇಲೆ ಟೈಮ್ ಕೂಡ ತುಂಬ ಸಾಲ್ಟೇಜ್ ಆದಂಗೆ ಆಗ್ಬಿಡ್ತು ನನಗೆ. ಏನಂದರೆ ನಾನು ಮುಂಚೆನೇ, ಅಂದರೆ ಅಡುಗೆ ಮಾಡೋಕ್ಕೂ ಮುಂಚೆನೇ ಎಲ್ಲ ಸ್ನಾನ ಎಲ್ಲ ಮಾಡಿ ಕೋಣೆ ಎಲ್ಲ ಒರೆಸ್ಕೊಂಡು ಮಾಡೋದ್ರಿಂದ ಸ್ನಾನ ಎಲ್ಲ ಮಾಡಿಕೊಂಡೆ ಅಡುಗೆ ಮಾಡಿದ್ದೆ. ಹಾಗಾಗಿ 4 ಗಂಟೆಯಿಂದನೇ ಪೂಜೆಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ.
ಇಲ್ಲಿ ಫಸ್ಟ್ ನಾನು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಗೋಪುರಂ ಅರಿಶಿನ ಅಂತ ಸಿಗುತ್ತೆ ಅಲ್ವಾ, ಅದರಲ್ಲೇ ನಾನು ವಿಘ್ನೇಶ್ವರನ ಫಸ್ಟು ಮಾಡ್ಕೊಳ್ತಾ ಇದ್ದೀನಿ. ವಿಘ್ನೇಶ್ವರಂಗೆ ಈ ಥರ ಎಲ್ಲ ಮಾಡಿಕೊಂಡು ಆಮೇಲೆ ಗರ್ಕೆನ 6 ಆಯಿತು ಅಂತ ಬಿಟ್ಟೆ. ಯಾಕಂದರೆ 4 ಗಂಟೆ ಆಗಿದ್ದರಿಂದ ಸ್ವಲ್ಪ ಹೊರಗಡೆ ಹೋಗಲಿಕ್ಕೆ ಬೇಡ ಅಂತ ಅನ್ನಿಸ್ತು. ಸ್ವಲ್ಪ ಕತ್ಲೆ ಕತ್ಲೆ ಇತ್ತು, ಹೊರಗಡೆ ಯಾಕೋ ಲೈಟು ಕೂಡ ಆನ್ ಆಗೇ ಇರಲಿಲ್ಲ, ಬೀದಿ ಲೈಟು. ಹಾಗಾಗಿ ಅಲ್ಲೇ ಹಾಗೆ ಇಟ್ಕೊಂಡು ನೆಕ್ಸ್ಟ್ ನಾನು ಗೆಜ್ಜೆ ವಸ್ತ್ರ ಅಂತ ಬರುತ್ತಲ್ವ, ಅಂಗಡಿಯಲ್ಲಿ ರೆಡಿ ಸಿಗುತ್ತೆ, ಬಟ್ ಮನೆಯಲ್ಲೇ ನಾನು ಯಾವಾಗಲೂ ಕೂಡ ಮಾಡ್ಕೊಳ್ಳೋದು. ಒಂದು ಸತಿ ಅರಿಶಿನ, ಒಂದು ಸತಿ ಕುಂಕುಮನ ಈ ರೀತಿಯಾಗಿ 8 ಎಳೆ ಮಾಡಿಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಗೆಜ್ಜೆ ವಸ್ತ್ರನೂ ಕೂಡ ರೆಡಿ ಮಾಡಿಕೊಂಡೆ. ಇಷ್ಟು ಮಾಡ್ಕೊಳ್ಳೋಷ್ಟೊತ್ತಿಗೆ ಟೈಮು ಫುಲ್ಲು ಓವರ್ ಆಗಿಬಿಟ್ಟಿತ್ತು, ಅಂದರೆ 4:30 ಹಾಗೇ ಬಿಡ್ತು. ಇಷ್ಟೆಲ್ಲ ಮಾಡ್ಕೊಂಡಾದ್ಮೇಲೆ ಬ್ಲೌಸ್ ಪೀಸು ಕೂಡ ರೆಡಿ ಮಾಡಿಕೊಂಡೆ. ಬಟ್ ಏನಂದರೆ ಈ ಸತಿ ಸೀರೆ ಎಲ್ಲ ಉಡ್ಸ್ಲಿಕ್ಕೆ ಟೈಮ್ ಆಗುತ್ತೆ, ಮತ್ತು ಸೀರೆ ಉಡ್ಸೋದು ಬೇಡ ಅಂತಲೇ ಮುಂಚೆನೇ ನಾನು ಫಿಕ್ಸ್ ಆಗಿಬಿಟ್ಟಿದ್ದೆ. ಅದಕ್ಕೋಸ್ಕರ ಬ್ಲೌಸ್ ಪೀಸ್ ಮಾತ್ರ ಹಾಕ್ತಾಯಿದ್ದೀನಿ ಈ ಸತಿ. ಬ್ಲೌಸ್ ಪೀಸ್ನು ಕೂಡ ರೆಡಿ ಮಾಡಿಕೊಂಡು ಲಕ್ಷ್ಮಿಗೆ ಹಾಕಲಿಕ್ಕೆ ಕ್ಲಿಪ್ಪೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ. ಹೂವಿಂದ ಹಾರನೆಲ್ಲ ತೊಗೊಂಡು ಬಂದು ಕೈಗೆಲ್ಲ ಹಾಕ್ತಾರಲ್ವ, ಕೈಗೆ ಕಂಕಣ ಕಟ್ಟಿದ್ದು ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ತುಂಬಾ ಟೈಮ್ ಆಗ 5:30ಯಿಂದ 5 ಗಂಟೆವರೆಗೂ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಹೂವೆಲ್ಲ ತೊಗೊಂಡು ಬಂದು, ಜೊತೆಗೆ ನಾನಿಲ್ಲಿ ಕಾಯಿನೆಲ್ಲ ವಿಘ್ನೇಶ್ವರಂಗೆ ಗರ್ಕೆ ತೊಗೊಂಡು ಬಂದು ಕಾಯಿ ಕೂಡ ರೆಡಿ ಮಾಡಿಕೊಂಡು ಇಟ್ಕೊಳ್ಳೋಷ್ಟೊತ್ತಿಗೆ 5 ಗಂಟೆ 5:15 ಹಾಗೇ ಬಿಡ್ತು. ನೆಕ್ಸ್ಟ್ ನಾನಿಲ್ಲಿ ಅಮ್ಮನವ್ರನ್ನ ಕೂರಿಸ್ಲಿಕ್ಕೆ ಒಂದು ಬಾಳೆಹಣ್ಣನ್ನ ಹಾಕ್ಬಿಟ್ಟು ಬಾಳೆ ಎಲೆ ಮೇಲೆ ಅಕ್ಕಿನ ಹಾಕಿ ಅಲ್ಲಿ ಸ್ವಲ್ಪ ರಂಗೋಲಿಯನ್ನು ಬಿಡಿಸ್ಬಿಟ್ಟು ಆ ತಾಮ್ರದ ತಮಗೆ ಇರುತ್ತಲ್ವ ಅದರೊಳಗಡೆ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ ಅರಿಶಿನ ಕುಂಕುಮ ಮತ್ತು ಡ್ರೈ ಫ್ರೂಟ್ಸ್ನು ಉತ್ತುತ್ತೆ ಮತ್ತು ದ್ರಾಕ್ಷಿ ಗೋಡಂಬಿ ಬಾದಾಮಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಒಂದು ಕಾಯನ್ನು 5 ರೂಪಾಯಿಂದು ಗೋಲ್ಡ್ ಕಾಯಿನ್ ಥರ ಬರುತ್ತಲ್ವ, ಸ್ವಲ್ಪ ಅದನ್ನು ಹಾಕ್ಬಿಟ್ಟು ನಾನು ಇಟ್ಕೊಂಡಿರ್ತೀನಿ. ಇದಕ್ಕೆ ನಾನು ಅರಿಶಿನದ್ದು ಕೊನೆ ಬರುತ್ತಲ್ಲ, ಅರಿಶಿನದ ಕೊನೆನೂ ಕಟ್ಕೊಂಡು ಇಟ್ಕೊಂಡಿದ್ದೆ. ಸೀರೆ ಕೂಡ ಏನೂ ಉಡ್ಸಿರಲಿಲ್ಲ, ಬ್ಲೌಸ್ ಪೀಸಲ್ಲೇ ನಾನು ಅಲಂಕಾರ ಮಾಡಿದ್ದು. ನೆಕ್ಸ್ಟ್ ದೀಪಕಂಬಗಳನ್ನೆಲ್ಲ ಇಟ್ಬಿಟ್ಟು ವಿಘ್ನೇಶ್ವರಂಗೆ ಫಸ್ಟ್ ಪೂಜೆ ಮಾಡಿ ಅಮ್ಮನವ್ರಿಗೂ ಕೂಡ ಪೂಜೆ ಮಾಡ್ತಾ ಬಂದೆ. ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ 5:30ಯಿಂದ 6 ಗಂಟೆ ಒಳಗಡೆ ನಾವು ಪೂಜೆನ ಮುಗಿಸಿದ್ವಿ. ಪೂಜೆ ಎಲ್ಲ ಆದಮೇಲೆ ಎಡೆ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಫಸ್ಟು ಕೋಸಂಬರಿನ ಹೆಸರುಬೇಳೆ ಎಲ್ಲ ನೆನೆ ಹಾಕಿ ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಕೋಸಂಬರಿ ಫಸ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೋಸಂಬರಿಗೆ ಹೆಸರುಬೇಳೆ, ಕ್ಯಾರೆಟು, ತುರಿದಿರೋಂಥ ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸೌತೆಕಾಯಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡು ಮತ್ತು ಸ್ವಲ್ಪ ಕಾಯಿ ತುರಿನೂ ತುರ್ಕೊಂಡು ಇಟ್ಕೊಂಡಿದ್ದೆ. ಇಲ್ಲಿ ಹಸಿಮೆಣ್ಸಿನ್ಕಾಯಿನೂ ಸಿಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಕೊನೆಗೆ ನಿಂಬೆಹಣ್ಣಿನ ರಸನೂ ಕೂಡ ಹಿಂಡ್ಕೊಂಡ್ಬಿಟ್ರೆ ಇಲ್ಲಿ ಕೋಸಂಬರಿನೂ ಕೂಡ ರೆಡಿಯಾಗಿತ್ತು.
ಕೋಸಂಬರಿ ಎಲ್ಲ ಆದಮೇಲೆ ಮುಂಚೆನೇ ಸ್ವಲ್ಪ ಒಗ್ಗರಣೆ ಎಲ್ಲ ಹಾಕಿ ಇಟ್ಟಿದ್ದೆ ಅಲ್ಲ ಚಿತ್ರಾನ್ನ ಮಾಡಲಿಕ್ಕೆ ಅಂತ. ನಿಂಬೆಹಣ್ಣಿನ ಚಿತ್ರಾನ್ನಕ್ಕೆ ಅನ್ನ ಮತ್ತು ಕಾಯಿ ತುರಿ, ಸ್ವಲ್ಪ ನಿಂಬೆಹಣ್ಣು ಮತ್ತು ಈ ಒಗ್ಗರಣೆನ ಜೊತೆಗೆ ಕೈ ಆಡಿಸ್ತಾ ಇದ್ದೀನಿ. ಚಿತ್ರಾನ್ನನೂ ಕೂಡ ರೆಡಿಯಾಗಿಬಿಡ್ತು. ಇನ್ನೇನು ಹೋಳಿಗೆ ತೊಟ್ಟೋದು ಮಾತ್ರ ಬಾಕಿ ಇತ್ತು ಅಷ್ಟೇ. ಸೊ ಎಲ್ಲನೂ ಹಾಕಿ ಪ್ರಿಪೇರ್ ಆಗಿದ್ದರಿಂದ ಬೇಗ ಬೇಗನೆ ಆಯಿತು. ಕಣ್ಕನೂ ಕೂಡ ಚೆನ್ನಾಗಿ ನೆನ್ಕೊಂಡಿತ್ತು ಬೇಗನೆ, ಅಂದರೆ 1:30ಗೆ ನೆನೆಸಿಕ್ಕಿದ್ದು ಅಲ್ವಾ. ಇವಾಗ ಸಮಯ ಬಂದು 6 ಗಂಟೆ ಆಗಿತ್ತು. 6 ಗಂಟೆಗೆ ನಾನು ಹೋಳಿಗೆ ತಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟು ಎಡೆಗೆ ಅಂತ ಹೇಳಿಬಿಟ್ಟು 6 ಗಂಟೆಗೆ ಒಂದು ಹೋಳಿಗೆ ಮಾತ್ರ ತಟ್ಕೊಂಡೆ. ಆಮೇಲೆ ಮಿಕ್ಕಿದ್ದೆಲ್ಲ ತಟ್ಕೊಂಡ್ರಾಗತ್ತೆ ಅಂತ ನಾನು ಈ ರೀತಿಯಾಗಿ ಕೆಳಗಡೆ ಒಂದು ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಕವರ್ನ ಇಟ್ಕೊಂಡು ಮೇಲ್ಗಡೆಯಿಂದ ಸವರ್ತಾ ಬಂದೆ. ತುಂಬ ಚೆನ್ನಾಗಿ ಅಗಲವಾಗಿ ತೆಳುವಾಗಿ ಬರುತ್ತೆ. ಇಷ್ಟು ನಾನು ಅಮ್ಮನವರಿಗೆ ಎಡೆನ ಸಮರ್ಪಿಸ್ತಾ ಇದ್ದೀನಿ. 8:30 ಅಷ್ಟೊತ್ತಿಗೆ ನಮ್ಮೆಲ್ಲರದು ಕೂಡ ಊಟ ಎಲ್ಲ ಆಗಿಬಿಟ್ಟಿತ್ತು. ಬೆಳಗ್ಗೆ ಪೂಜೆನೂ ಕೂಡ ಆಗಿಬಿಟ್ಟಿತ್ತು. ನಾನು ಸಂಜೆನೇ ಎಲ್ರಿಗೂ ಕೂಡ ಕುಂಕುಮನ ಎಲ್ಲ ಕೊಟ್ಟೆ. ಅದನ್ನು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಇವತ್ತಿನ ದಿವಸ ಅಷ್ಟಲಕ್ಷ್ಮಿಯರು ಅನ್ನೋ ಹಾಗೆ 8 ಜನ ಮುತ್ತೈದೆಯವರೇ ಬಂದು ನಮ್ಮನೇಲಿ ಉಡಿ ತುಂಬಿಕೊಂಡಿದ್ದು ನಂಗೆ ತುಂಬ ಖುಷಿಯಾಯಿತು ನಿಜವಾಗ್ಲೂ ಕೂಡ. ಮತ್ತು ನಿಮ್ಮೆಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಮಹಾಲಕ್ಷ್ಮಿ ಎಲ್ಲರ ಮನೆಯಲ್ಲೂ ಒಲಿಲಿ, ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಶ್ರೇಯಸ್ಸು, ಸಂಪತ್ತು ಎಲ್ಲರ ಮನೆಯಲ್ಲೂ ಸದಾ ತುಂಬಿರಲಿ ಅಂತ ಹೇಳ್ತಾ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮತ್ತು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಮಾಡಿದಂತಹ ಈ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮನೇಲಿ ಯಾವ ರೀತಿಯಾಗಿ ಮಾಡಿದ್ರಿ ಅಂತ ನನಗೆ ರಿಪ್ಲೈ ಮಾಡಿ ಹೇಳಿ. ಮತ್ತು ನಿಮಗೆ ಹೀಗಿದು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು ಅಂತ ಹೇಳ್ತಾ ಹೀಗೆ ವಾಚ್ ಮಾಡ್ತಾಯಿರಿ. ಧನ್ಯವಾದಗಳು.